Hey guys, welcome back to new vlog. ಏನೋ ನಮ್ಮಮ್ಮ ಇವತ್ತು ಟಿಫನ್ ಚಿತ್ರಾನ್ನ ಮಾಡ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಹೋಗಿ ಅಂಗಡಿಗೆ ಹೋಗಿ ಒಂದೆರಡು ನಿಂಬೆಹಣ್ಣು ತಗೋಬಾ ಅಂತ ಹೇಳಿದ್ರು. ಸೊ ಬನ್ನಿ ಗೈಸ್, ನಿಂಬೆಹಣ್ಣು ತಗೊಬಿಟ್ಟು ಬರೋಣ. ಏನೋ ಪಾರ್ಸಲ್ ಬಂದೈತೆ. ಅಂಕಲ್, 20 ರೂಪಾಯಿ ನಿಂಬೆಹಣ್ಣು ಕೊಡವ, ಚೆನ್ನಾಗಿರೋದು ಕೊಡು. ನಮ್ಮ ಮನೆ ಹತ್ರ 20 ರೂಪಾಯಿಗೆ 3 ನಿಂಬೆಹಣ್ಣು ಕೊಟ್ಟರು. ಅಂದರೆ ಒಂದು ನಿಂಬೆಹಣ್ಣಿಗೆ 6 ರುಪೀಸು. ಅದೇ ನಿಮ್ಮ ಮನೆ ಕಡೆ ಎಷ್ಟು ಕೊಡ್ತಾರೆ ಗೈಸ್, ಕಮೆಂಟ್ ಮಾಡಿ. ಮನೆ ಹತ್ರಕ್ಕೆ ಪಾರ್ಸಲ್ ಬಂದಿತ್ತಲ್ಲ, ಅದು ನಮ್ಮ ಮನೆಗೇನೆ. ನಾನೇನೋ ಬೇರೆಯವ್ರ ಮನೆಗೆ ಅನ್ಕೊಂಡೆ, ಬಟ್ ನಮ್ಮ ಮನೆಗೇನೆ. ನಮ್ಮಮ್ಮ ಅಲ್ಲಿ ಪಾರ್ಸಲ್ ಇಸ್ಕತ್ತವ್ರೆ. ಏನು ಪಾರ್ಸಲ್ಲು?
ಪಾಪುಗೆ ಒಂದು ಡ್ರೆಸ್ ಮಾಡಿದ್ದೆ
ನನಗೆ ಡ್ರೆಸ್ ಇತ್ತಲ್ಲ,
ಪಾಪುಗೆ.
ನಾನಿನ್ನೇನು ಮತ್ತೆ ತಗ 20 ರೂಪಾಯಿಗೆ 3 ನಿಂಬೆಹಣ್ಣು.
ಹ್ಞೂ ನಡಿ.
ಗೈಸ್, ನಮ್ಮ ಶೀಯ ಪಾಪುಗೆ ಡ್ರೆಸ್ ನೋಡಿ ಇಲ್ಲಿ ಹೆಂಗೈತೆ. 10 ವರ್ಷಮ್ಮ ಮಿಡ್ಡಿನ ಇದು, ಅದು ಸ್ಕರ್ಟ್ ಅಲ್ಲ ನೋಡ್ರಿ ಇಲ್ಲಿ ಡಂಗ್ರಿ.
ಸ್ಕರ್ಟ್ ಡಂಗ್ರೀಸ್ ಚೆನ್ನಾಯ್ತು.
ಗೈಸ್, ನಮ್ಮ ಅಪ್ಪ ಅಮ್ಮ ತಿಂಡಿ ಮಾಡೋಕ್ಕಿಂತ ಮುಂಚೆನೆ ಟೀ ಕುಡಿತವ್ರಪ್ಪ.
ಏಯ್ ಹೋಗಿ ತಿಂಡಿ ಮಾಡಿಟ್ಟಿದ್ದೀನಿ, ಹಾಕ ಹೋಗಿ ತಟ್ಟೆಗೆ. ತಟ್ಟೆ ನಾನು ಮೇಲ್ಗಡೆ ಮನೇಲಿ ಇದೆಯಾ ಅನ್ಕಂದೆ ಕಣವ.
ಮುಂಚೆನೆ ಹೇಳ್ಬೇಕು ತಾನೆ, ಕರಿಬೇಕು ತಾನೆ.
ಹೋಗು, ರೂಮ್ ಲೈಟ್ ಹಾಕಿತ್ತು.
ಅದೆಲ್ಲ ಬಿಡು. ಈಗ ಶಾಲಿನಿ ಅನ್ನೋರು ಕಮೆಂಟ್ ಹಾಕೋರೆ, ಹಾಯ್ ಬ್ರೋ, ನಾನು ನಿಮ್ಮ ವ್ಲಾಗ್ಸ್ನ ನೋಡಿರ್ಲಿಲ್ಲ, ಬಟ್ ಒಂದ್ಸಲ ಹಿಂಗೆ ಸ್ಕ್ರಾಲ್ ಮಾಡುವಾಗ ನಿಮ್ಮ ಒಂದು ವ್ಲಾಗ್ ನೋಡಿದೆ. ಅವತ್ತಿಂದ 15 ಡೇಸ್ಗೆ almost all vlogs, all watching for all vlogs bro. ನಿಮ್ಮ ಅಮ್ಮ ಆ್ಯಂಡ್ ಅಪ್ಪ ಅವ್ರ ಸಪೋರ್ಟ್ ನೋಡಿ ತುಂಬ ಖುಷಿ ಆಯಿತು ಬ್ರೋ.
ಶಾಲಿನಿ ಅಂತ
ಆಂಟಿ ನಿಮ್ಮ ಫ್ಯಾನ್ ನಾನು. ಈ ಮೆಸೇಜ್ನ ನಿಮ್ಮ ಅಮ್ಮನ ಮುಂದೆ ಹೇಳ್ಬೇಕು, ವ್ಲಾಗ್ ಅದನ್ನ ನಾನು ನೋಡಬೇಕು bro. Thank you, lots of love bro.
ನನ್ನ Classmate ಒಬ್ರು ಶಾಲಿನಿ ಅಂತ ಇದ್ರು. ನಾನೀಗ ಶಾಲಿನಿ ಅಂದ ತಕ್ಷಣ ಅವರೇನಾ ಅನ್ಕಂದೆ. ಕ್ಲಾಸ್ಮೇಟ್ ನನ್ನ ಫ್ರೆಂಡು.
ಈಗ ಅವ್ರ ಕತೆ ಬಿಡು, ಈಗ ಈ ಕತೆಗೆ ಏನಾರು ಹೇಳು.
ನನ್ನ ಮಗನೇ, ಅವರೇ ಆಗಿದ್ರೆ ಅವರೇ ಆಗಿದ್ರೆ.
ಅಲ್ಲಲ್ಲ, ಆಂಟಿ ಅಂದಾದ್ಮೇಲೆ ಅವರಲ್ಲ ಅಂತ.
ಹಾಂ, ಅದೇ.
Thanks ಶಾಲಿನಿಗೆ.
ನಮ್ಮಮ್ಮ ಟಿಫನ್ ರೆಡಿ ಮಾಡೋರೆ ಗೈಸ್. ಇವತ್ತು ನಮ್ಮ ಮನೇಲಿ ಟಿಫನ್ನು ಚಿತ್ರಾನ್ನ ಮಾಡೋರೆ. ಈ ಚಿತ್ರಾನ್ನಾಗ ಹುಣ್ಸೆಹಣ್ಣು ಹಾಕಿದ್ಯಾ
ನಿಂಬೆಹಣ್ಣು ಹುಣಸೆಹಣ್ಣು ಎರಡು.
ಗೈಸ್? ಚಿತ್ರಾನ್ನಗೆ ನಿಂಬೆಹಣ್ಣು ಹುಣ್ಸೆಹಣ್ಣು ಹಾಕಿದ್ರೇನೆ ಸ್ವಲ್ಪ ಟೇಸ್ಟು. ಏನಂತೀರ ಪಾಪ?
ನಾನು ಆ ಟೆಸ್ಟ್ ಮಾಡಿಲ್ಲ ಮಗನೇ, ಮಾಡಿಲ್ಲೇನೋ ಗೊತ್ತಿಲ್ಲ.
ಏ ಹೊರ್ಗಡೆ ಎಲ್ಲ, ಹೊರ್ಗಡೆ
ನಮ್ಮನೆ ನಿಂಬೆಹಣ್ಣು ಇದು ಹುಣಸೆಹಣ್ಣು ಯಾರು ಹಾಕಲ್ಲ ಮಗನೇ,
ಹೊರ್ಗಡೆ ಕೊಡೋದು ನಿಂಬೆಹಣ್ಣಿಂದು ಸಪ್ರೇಟು, ಹುಣಸೆಹಣ್ಣು ಸಪ್ರೇಟ್.
ಹೌದಾ?
ಒಂದು ಹಾಕ್ತಾರೆ ಅದರ ನಿಂಬೆಹಣ್ಣು, ಇಲ್ಲಾಂದ್ರೆ
ಹೌದಾ?
ಇವಾಗ ನಾನು ಹಾಕಿರೋದು ನಿಂಬೆಹಣ್ಣು.
ಇದಾಕಿಲ್ವಾ?
ಅಮ್ಮನಿಗಂದೆ,
ವಾಹ್, ಸುಮ್ಮನೆ ಗೈಸ್. ನೋಡಿ ನಮ್ಮಮ್ಮ.
ಅವನೇ ನಿಂಬೆಹಣ್ಣು ತಂದು ಕೊಟ್ಟ.
ಅಲ್ಲ ಕಣಮ್ಮ, ಮತ್ತೆ ಹುಣ್ಸೆಹಣ್ಣು ಹಾಕಿದ್ದೀನಿ ಅಂದಲ್ಲಮ್ಮ.
ನಿನಗೆ ಹಂಗಂದ್ರೆ
ಏ
ಅಲ್ಲ, ಇವ್ರಲ್ಲಿ ಭಟ್ರು ಇವ್ರು ಹಾಕ್ತಾ ಇರ್ತಾನೆ.
ಒಂದು ಹಾಕ್ತಾರೆ ಮಗನೆ, ಅಥವಾ ನಿಂಬೆಹಣ್ಣು ಹಾಕ್ತಾರೆ ಅಥವಾ ಹುಣಸೆಹಣ್ಣು ಹಾಕ್ತಾರೆ.
ಮಗನೇ, ಗೊಜ್ಜು ಯಾವತ್ತಿಂದ ಕೇಳು, ನೆನ್ನೆದ ಇವತ್ತಿಂದ ಮಾಡ್ದ?
ಇವಾಗ ಮಾಡಿದ್ರು, ಸ್ವಲ್ಪ ಇತ್ತದು.
ಹೌದಾ? ಅಲ್ಲ, ನೀನು ಆವಾಗಲೇ ನೆನ್ನೆ ಗೊಜ್ಜು
ಈಗ ಬಾಣ್ಲಿ ಎಲ್ಲ ರೆಡಿ ಮಾಡಿ ಇಟ್ಟು ನೀವು ಟೀ ಮಾಡ್ತಾ ಇದೀಯ ಅನ್ಲಿಲ್ವಾ?
ಮತ್ತು ನೆನ್ನೆ ಗೊಜ್ಜು ಅಂದಲ್ಲ.
ಹಂಗೆ ಅನ್ಕೊಂಡು ಹೋದೆ.
ವಾ,
ಚಟ್ನಿ ಮಾಡಿದಿದ್ರೆ ಇದಕ್ಕೆ
ನಿಂಬೆಹಣ್ಣು ಚಿತ್ರಾನ್ನ ಚಟ್ನಿ ಚೆನ್ನಾಗಿರುತ್ತೆ.
ಏನು ಟೇಸ್ಟೇ ಇಲ್ಲ.
ಹೋಗತ್ಲ ಉಡುಪಿ ಹೋಟ್ಲಲ್ಲಿ ತಗೊಬ ಚಟ್ನಿ ಕೊಡು.
ತಿರಿ ಬಂದೆ. ಗೈಸ್, ನಮ್ ರಾಘವ ಮೈಸೂರಿಗೆ ಹೊಲ್ಟವನೆ. ಇನ್ನೇನು ರಜಾ ಬೇರೆ ಅಲ್ವಾ, ಫುಲ್ ಜಾಲಿ ಜಾಲಿ. ಅದಕ್ಕೆ ಈಗ <laughs> ದುಡ್ಡೆಲ್ಲ ಖಾಲಿ ಖಾಲಿ. ಈಗ ಇವನ್ನ ರೈಲ್ವೆ ಸ್ಟೇಷನ್ ಕಡೆಗೆ ಈಗ ಬಿಡೋಕೆ ಹೋಗ್ತಿದೀನಿ ಗೈಸ್. ಸರಿ ಕಣವ, ಬಾಯ್. ಹುಷಾರು.
ನಿನ್ನೆ
ಗೈಸ್, ನಮ್ ರಾಘುನ ಇದು ರೈಲ್ವೆ ಸ್ಟೇಷನ್ಗೆ ಬಿಟ್ಟಾದ್ಮೇಲೆ ಮತ್ತೆ ಈಗ ನಮ್ಮ ಲವನ್ ಮನೆ ಹತ್ರ ಹೋದೆ. ಸ್ವಲ್ಪ ಹಂಗೆ ಸಿಟಿಗೆ ಬೇರೆ ಹೋಗ್ಬೇಕಿತ್ತು, ಸ್ವಲ್ಪ ಸ್ವೀಟ್ ಎಲ್ಲ ತಗೋಬೇಕಿತ್ತು ನಾಳೆಗೆ. ಆ ಜೊತೆಗೆ ನಮ್ಮ ಲವನ್ ಏನೋ ಬೇರೆ ಏನೇನೋ ಐಟಮ್ಸ್ ಏನೇನೋ ತಗೋಬೇಕಿತ್ತಂತೆ ಅವ್ರ ಅಂಗಡಿಗೆ ಸಾಮಾನೆಲ್ಲ.
ಜುಬಾ ಕೇಸರಿ
ಬಾಯಲ್ಲಿ ಹೇಳಿ ಜುಬಾ ಕೇಸರಿ.
ಅನ್ಕಂಡ ತಡಿ, ಹೆಲ್ಮೆಟ್ ತತ್ತಿ.
ಹ್ಞೂ, ಹಲೋ ಗೈಸ್, ನಮ್ಮ ಲವ ಸಾಮಾನು ಏನೇನೋ ಐಟಮ್ಸ್ ಎಲ್ಲ ತಗೊಂಡ. ಬಟ್ ಅಲ್ಲಿ ಐಟಮ್ಸ್ ತಗೋಬೇಕಿದ್ರೆ ಹೆಲ್ಮೆಟೇ ಬಿಟ್ಟು ಬಂದವನು. ಸೇಮು ನನ್ನ ಕತೆನೇ ಲವ. ಒಂದೊಂದು ಟೈಮ್ ನಾನು ಹಿಂಗೇನೆ, ಒಂದೊಂದು ಟೈಮು ನಾನು ಹಿಂಗೇನೆ ಕಣ್ಲ. ಒಂದು ಕೀ ಬಿಟ್ಟಿರ್ತೀನಿ, ತಪ್ಪು ಹಿಂಗೊಂದು ಹೆಲ್ಮೆಟ್. ಇದು ಚಂಪಕಲಿ ಖಾಲಿನಾ? 3 ಗಂಟೆಗಾ? ಗೈಸ್, ನಮ್ಮ ಹಾಸನದಲ್ಲಿ ಹರ್ಷ ಬೇಕ್ರಿಲಿ ಚಂಪಾಕಲಿ ಫುಲ್ ಫೇಮಸ್ಸು. ಸುಮ್ಮನೆ ಕೇಳಿದೆ ಚಂಪಾಕಲಿ ಇದೆಯಾ ಅಂತ, ಅವ್ರು ಮತ್ತೆ ಮಾಡೋದು 3 ಗಂಟೆ ಹಂಗೆ. ಗೈಸ್, ಒಂದ್ 2 kg sweet box ತಗೊಂಡಾಯ್ತು ಗೈಸ್. ಇವಾಗ ಅಲ್ಲವಾ
ಡಿಕ್ಕಿ ಹಾಕು.
ತೆಗಿ. ಇವತ್ತು ಮಧ್ಯಾಹ್ನ ಅಂತೂ ಸಖತ್ ಬಿಸಿಲಿತ್ತು. ಅದಕ್ಕೆ ನಾನು ಮತ್ತೆ ನಮ್ಮ ಲವ ಇಲ್ಲೇ ಒಂದೊಂದು ಜ್ಯೂಸ್ ಕುಡಿಯೋಣ ಅಂತ ಬಂದ್ವಿ. ಯಾವ ಜ್ಯೂಸು ಅಂದರೆ ಎಳ್ಳಿಕಾಯಿ ಜ್ಯೂಸು. ಸರಿ ಲವ, ಬಾಯ್ ಬಾಯ್.
ಬೈ, ಬರುವ.
ಬರುವ ಅಲ್ಲ, ಸಿಗುವ. ಗೈಸ್, ಏನು ಬಿಸಿಲೈತೆ ಗೊತ್ತಾ ಗೈಸ್, ಸಖತ್ ಬಿಸಿಲು ಮಾತ್ರ. ಅದು ನೋವಿನ ಎಣ್ಣೆ ತಂದೆ ಪಾಪ, ಇನ್ನೊಂದು ಎಕ್ಸ್ಟ್ರಾ ಅದಕ್ಕೆ ಕೊಟ್ಟರು, ಇದನ್ನ ಮಿಕ್ಸ್ ಮಾಡಿಬಿಟ್ಟು ಹಚ್ಚಿ.
ವಾ, ಹೌದಾ ಮಗನೇ?
ಹಾಂ ರಾತ್ರಿ ಮಲಗ್ಬೇಕಾದ್ರೆ ಹಚ್ಕೊಳ್ಳೋದಂತೆ.
ಬೆಳಗ್ಗೆ ಎದ್ದು ಇದು ಮಾಡೋದು.
ಗೈಸ್, ಮನೆಗೆ ಬಂದೆ ಗೈಸ್. ಈಗ ಇದು ಏನು ಆಕ್ಸೆಸರೀಸ್ ಎಲ್ಲ ಈಗ ಹೋಗಿ ಕಾರಿಗೆ ಹೋಗಿ ಇಡಬೇಕು. ನಿನ್ನೆ ಇಡ್ಲಿಲ್ಲ, ನಾಳೆ ಇಡೋಣ ಅನ್ಕೊಂಡು ಸುಮ್ಮನೆ ಅದನ್ನ. ಈಗ ಬನ್ನಿ ಪಟ ಪಟ್ ಅಂತ ಇದನ್ನ ಹೋಗಿ ಇಡೋಣ.
ಆ ಬಾಕ್ಸ್ ಎತ್ಕೊಂಡು ಹೋಗು.
ಸಕ್ಕತ್ತಾಗೈತೆ ಈ ಸ್ಮೆಲ್ ನೋಡಿ. ಇದು ಹೊಟ್ಟೆ ಮಳ್ಸಲ್ಲಮ್ಮ ಅಲ್ವಾ?
ಬಿಡು.
ನಿಂಗೆ ಮಳ್ಸುತ್ತಾ? ಹಾಂ ಗೈಸ್, ಮನೇಲಿ ಏನಾದರೂ TV ಇಲ್ಲ ಅಂದರೆ ಮನೆ ಎಷ್ಟು ಸೈಲೆಂಟಾಗಿರುತ್ತೆ ಅಂದರೆ ಮಾತ್ರ ಫುಲ್ಲು ಸೈಲೆಂಟಾಗಿರುತ್ತೆ. ಇವಾಗ ನಮ್ಮ ಮನೇಲಿ ಈಗ ಅದೇ ಸಿಚುವೇಶನ್. ಈಗ ಮನೇಲಿ ನಮ್ಮ ಮನೆದು TV ಬೇರೆ ವರ್ಕು ಆಗ್ತಿಲ್ವಾ ಏನೋ. TV ಎಷ್ಟು 12ನೇ ತಾರೀಕು,
12ನೇ ತಾರೀಕು ಒಳಗೆ ಬರ್ತಾ, 12 ಇಲ್ಲ 13 ಒಳಗೆ.
12ನೇ ತಾರೀಕಿಗೆ ಹೊಸ TV guys. ಅಂದರೆ ಇದನ್ನು ಎಕ್ಸ್ಚೇಂಜ್ ರಿಟರ್ನ್. ಪಾಪ ಇವಾಗ ನಾಳೆ ಎಷ್ಟು ಗಂಟೆಗೆ ಹೊರಡೋದು?
ಬೆಳಗ್ಗೆ ಒಂದು 5:30 6.
ಬೆಳಗ್ಗೆ ಒಂದು 5:30 6.
ಹ್ಞೂ
ಇದು ಕಾರಿಗೆಲ್ಲ ಫ್ರೆಶ್ನರ್ ಹಾಕಿದ್ರಾ?
ಹ್ಞೂ ಹ್ಞೂ.
ಹಾಂ ಹಾಕಿದ್ರಾ? ಸ್ಮೆಲ್ ಬಂತು, ಚೆನ್ನಾಗೈತಿ ಇದು ಆ್ಯಕ್ಚುಲಿ.
ಹೌದಾ?
ಹೊಸದು ಹಾಕಿದ್ದೀರಾ ಏನು?
10 ವರ್ಷ ಅಲ್ಲ, ಹೆಚ್ಚು ಕಮ್ಮಿ ಒಂದು 5-6 ವರ್ಷ ಆಯ್ತು ಮಗನೇ.
ಮತ್ತೆ ಯೂಸ್ ಮಾಡಿರ್ಲಿಲ್ವಾ?
ಯೂಸೇ ಮಾಡಿರ್ಲಿಲ್ಲ.
ಏ, ಹೌದಾ? ಚೆನ್ನಾಗೈತೆ. ಹೊಟ್ಟೆ ಮಳ್ಸಲ್ಲ ಇದು ಇವಾಗಿರೋದು. ಯಾವ ಸ್ಮೆಲ್ಲು? ಜಾಸ್ಮಿನ್.
ಮಲ್ಲಿಗೆ, ಮಲ್ಲಿಗೆ. ಜಾಸ್ಮಿನ್ ಅಂದ್ರೆ ಇದೇನಪ್ಪ ಅಲ್ವಾ? ಏನು ದಾಸವಾಳ ಅಲ್ಲ ಮಗನೇ ಇದು.
ಜಾಸ್ಮಿನ್ ಅಂದರೆ ದಾಸವಾಳ.
ಹ್ಞೂ, ಮಲ್ಲಿಗೆನೇ ಇರ್ಬೇಕು ಮಗನೇ.
ಮಲ್ಲಿಗೆ ಹೂವು.
ಹ್ಞೂ.
ಕರೆಕ್ಟ್. ದಾಸವಾಳ, ಹೈಬಿಸ್ಕಸ್.
ಇದಕ್ಕೇನಂತಾರೆ ಶೋಭಾ? ಅದೇ ಮೂರಷ್ಟು ಬರುತ್ತೆ ನೋಡು, ಹಿಂಗೆ ಉದ್ದಕ್ಕೆ ಬಿಳಿ ಕಲರು, ಒಳ್ಳೆ ಸ್ಮೆಲ್ ಇರುತ್ತಲ್ವ, ಸಂಪಿಗೆ, ಸಂಪಿಗೆ.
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 ಅದು ಎಲ್ಲೋ ಬಿಳಿ ಅಲ್ಲ.
ಹ್ಮ್.
ಗೈಸ್, ನಮ್ಮಮ್ಮ ಇವಾಗ ನಂಗೆ ಎಣ್ಣೆ ಹಾಕ್ಬಿಟ್ಟು ಈಗ ತಲೆಗೆ ಈಗ ಜುಟ್ಟಾಕೋರೆ. ಇನ್ನೇನ್ ಒಂದ್ ತಿಂಗಳು ಗುರು, ಫುಲ್ ಇನ್ನ ಕ್ಲೀನಾಗಿ ಜುಟ್ಟಾಕಬೋದು. ಇವಾಗಲೇ ಆಲ್ಮೋಸ್ಟ್ ಎಲ್ಲ ಕೂದಲೆಲ್ಲ ಜುಟ್ಟಾಗಿದೆ, ಬಟ್ ಎಲ್ಲ ಸ್ವಲ್ಪ ಸ್ವಲ್ಪ ಬಿಟ್ಕೊಂಡಿದೆ. ಅದು ಇನ್ನ ಏನ್ ಒಂದ್ ಮಂತ್ ಆದ್ಮೇಲೆ ಆರಾಮಾಗಿ ಕ್ಲೀನಾಗಿ ಜುಟ್ಟು ಹಾಕಬೋದು. ಇದು ಕಾರ್ ನಿಲ್ಸಿದ್ರೆ.
ಹ್ಮ್. ಒಂದ್ಸಲ ಒಂಚೂರು ಚಾರ್ಲಿಗೆ ಊಟ ಹಾಕ್ಲಿ.
ಗೈಸ್, ಕಾರಿಗೆ ಎಲ್ಲ ಲಗೇಜ್ ಎಲ್ಲ ಇಟ್ಟಾಯ್ತು. ಆದರೆ ನನ್ನ ಗ್ಲೌಸು ಜೊತೆಗೆ ಇದೊಂದು ಹೆಡ್ ಬ್ಯಾಂಡ್, ಅಂದರೆ ಹೆಲ್ಮೆಟ್ ಹಾಕೋಕ್ಕಿಂತ ಮುಂಚೆ ಇದು ಹಾಕ್ತೀನ. ಜೊತೆಗೆ ಸ್ವೀಟ್ ಇದಿನ್ನೂ ಇಟ್ಟಿಲ್ಲ. ಅದ್ಲಾಗ ಹೋಗಿಡ್ಲಾ? ಹಾಂ, ಮರ್ತ್ರೆ ಏನಮ್ಮ ಮಾಡ್ತೀಯ?
ಬೆಳಗ್ಗೆ ಇಡೋಣ. ಏ ಇಲ್ಲ, ಸುಮ್ಮನಿರು.
ಮರಿಬೇಡ ಆಮೇಲೆ.
ಇಳಿ ಇಳಿ ಬಂದರೆ ಹಿಂಸೆ ಮಗನೇ.
ಇಳಿ ಬಂದ್ರೇನಾ? ಹಾಂ,
ಕಾರೊಳಗೆ ಇಳಿ ಏನಾರ ಹೋದ್ರೆ ಸ್ವೀಟ್ ಇಟ್ಟಿರ್ತೀವಲ್ಲ ಅದಕ್ಕೆ.
ಓ ಅದಕ್ಕ. ಸರಿ, ಒಣ ಮರಿಬೇಡ ಒಟ್ನಲ್ಲಿ. ಗೈಸ್, ಬೆಳಗ್ಗೆ ಹೊರಡೋದು ಸ್ವಲ್ಪ ಬೇಗನೆ ಹೊರಡ್ತೀವಿ. ಅಂದರೆ ಒಂದು 5:30 ಹಂಗೆ ಹೊರಡೋಣ ಅಂತ ಈಗ ಪ್ಲ್ಯಾನ್ ಆಗಿದೆ. ಸೊ ಅದಕ್ಕೆ ನಮ್ಮಪ್ಪ ಇವಾಗಲೇ ರಾತ್ರಿನೇ ಈಗ ಕಾರ್ನ ಹೊರಗಡೆ ನಿಲ್ಲಿಸ್ತಿದ್ದಾರೆ. ಗೈಸ್, ನಮ್ಮಪ್ಪ ಈ ಗಾಡಿನ ರಿವರ್ಸ್ ತೆಗಿಬೇಕಿದ್ರೆ ಸ್ವಲ್ಪ ಲಾಂಗ್ ಆಗಿ ತಗೊಂಡ್ರ, ಇವಾಗ ಸ್ವಲ್ಪ ಹಿಂದೆ ಮುಂದೆ ಹಿಂದೆ ಮುಂದೆ ಮಾಡೀಗ ನಿಲ್ಸ್ಬೇಕೀಗ. ಇನ್ನೂ ಸ್ವಲ್ಪ ರೈಟ್ ಸೈಡಿಗೆ ನಿಲ್ಸ್ತೀರಾ ಏನಾದರೂ?
ಬೇಡ, ಸಾಕು ಬಿಡು. ಯಾಕೆ ಇದು ಈ ಥರ ಮಾಡ್ತಾ ಇರೋದು?
ಅದೇ ಫಾಗ್. ಏಯ್ ಬಾರೆ ಕಡೆ ಚಾರ್ಲಿ, ಫಾಗ್ ಕೂರ್ಬಾರ್ದು ಅಂತ.
ಹ್ಞೂ.
ಗೈಸ್, ನಮ್ಮಪ್ಪ ಹಿಂಗ್ ಈಗ ಇಲ್ಲಿ ಗ್ಲಾಸ್ ಮೇಲೆ ಈಗ ಹಿಂಗೆ ಬಟ್ಟೆ ಹಾಕ್ತವ್ರೆ. ಏನಕ್ಕಂದ್ರೆ ನೀನು ನಾಳೆ ಬೆಳಗ್ಗೆ ಹೊರಡೋದಲ್ವಾ, ಇಲ್ಲ ಅಂದ್ರೆ ಫಾಗ್ ಕೂತ್ಕೊಳ್ಳುತ್ತೆ. ಅದೇನಕ್ಕೆ ಕಾರ್ ತೆಗಿಬೇಕಾದ್ರೆ ಸ್ವಲ್ಪ ಲಾಂಗ್ ಆಗಿ ತಗೊಂಡ್ರಲ್ಲ?
ಇಲ್ಲಿ ಲೂನೆಲ್ಲ ಐತಲ್ಲ ಮಗನೇ, ಸಿಲಿಂಡರ್ ಐತೆ. ಅದೇನ್ ಗೊತ್ತಾ, ಇಲ್ಲ ಹಿಂಗೆ ಬಂದರೆ ಬರುತ್ತೆ. ಹಿಂಗೆ ಈ ಡೈರೆಕ್ಷನಲ್ಲೇ ನಿಲ್ಸ್ಬೇಕು, ಹಿಂಗೆ ತೆಗಿ ಹಿಂಗೆ.
ಹಾಂ ಹಾಂ ಸ್ವಲ್ಪ ಹಾಂ ಅಥವಾ ನೀವು ಇಲ್ಲೇ ಅಡ್ಜಸ್ಟ್ ಮಾಡ್ಕೋಬೇಕು ಪಾಪ, ಇಲ್ಲೇ ಒಳಗಡೆನೆ
ಇಲ್ಲಿ ಸ್ವಲ್ಪ ಈ ಕಡೆ ಹಾಕಿದ್ರೆ ಚೂರು ಇದಾಗತ್ತೆ. ಮಾಡ್ಕೊಂಡ್ರೆ ಬೆಟರ್ ಅಲ್ವಾ?
ಅಣ್ಣನೂ ಹಂಗೆ ತೆಗಿಯೋನು. ಗೈಸ್, ಆ್ಯಕ್ಚುಲಿ ನಿನ್ನೆಯಿಂದ ನಮ್ಮ ಅಪ್ಪಂಗೆ ಇದ್ದಕ್ಕಿದ್ದಂಗೆ ಮಂಡಿ ನೋವ್ತಿತ್ತಂತೆ. ಆ ನೋವು ಇನ್ನೂ ಕಂಟಿನ್ಯೂ ಆಗೈತೆ ಆಯ್ತಾ. ಏನೇ ಎಣ್ಣೆ ಎಲ್ಲ ಏನೇನೋ ಹಚ್ಚಿದ್ರು, ಬಟ್ ಆದರೂ ವರ್ಕೌಟ್ ಆಗಲಿಲ್ಲ. ಬಟ್ ಇವತ್ತು ನಮ್ಮಪ್ಪ ಒಂದು ಎಣ್ಣೆ ಹೇಳಿದ್ರು, ಯಾವುದದು? ಮಹಾನಾರಾಯಣ ಮಹಾನಾರಾಯಣ ತೈಲ ಅಂತ ಒಂದು ಇದು ಎಣ್ಣೆ ತಗೋಬಾ ಅಂತ ಹೇಳಿದ್ರು.
ಮಹಾನಾರಾಯಣ.
ಸರಿ ಅಂತ ಹೋಗಿದ್ದೆ ಆ ಅಂಗಡಿಗೆ. ಜೊತೆಗೆ ಅದ್ರ ಜೊತೆಗೆ ಇದು ಒಂದು ಕೊಟ್ಟರು. ಇದು ಎರಡು ಮಿಕ್ಸ್ ಮಾಡ್ಬಿಟ್ಟು ಹಚ್ಚಿ ನೋವು ಸ್ವಲ್ಪ ಕಡಿಮೆ ಆಗುತ್ತೆ ಅಂತ. ನಮ್ಮ ಅಪ್ಪಂಗೆ ಈಗ ನೋವು ಸ್ವಲ್ಪ ಕಡಿಮೆ ಆಗಿದೆಯಂತೆ.
ಓ, ಆಗಿದೆ ತುಂಬಾ ಗುಡ್ ಫೀಲ್ ಇದೆ ಮಾತ್ರ.
ನೆನ್ನೆಗಿಂತ.
ಹೌದೌದು, ಬಹಳ ಚೆನ್ನಾಗಿದೆ. ಬ್ಯಾಡ್ ಮಿಕ್ಸ್ ಮಾಡಿ ಹಚ್ಚಿದ್ರೆ ತುಂಬಾ ಚೆನ್ನಾಗಿದೆ. ಯಾರೇ ಮಂಡಿ ನೋವಿದ್ರು ಆ ಬ್ಯಾಡ್ ಮಿಕ್ಸ್ ಮಾಡಿ ಹಚ್ಚಿದ್ರು ಮಗನೇ, ಬಿಸಿನೀರು ಹಾಕ್ಬಿಟ್ರೆ 2 ಗಂಟೆ ಬಿಟ್ಟು
ಬೇಗ ವಾಸಿ. ಮತ್ತೆ ಇವಾಗ ಅದು ಹಚ್ಕೊಳ್ಳಿ ಪಾಪ. ಅಲ್ಲ, ಅವರು ರಾತ್ರಿ ಮಲ್ಗ್ಬೇಕಾದ್ರೆ ಹಚ್ಕೋಬೇಕು ಅಂತ ಹೇಳಿದ್ರು.
ಹಚ್ಚಿ ಇದು ಮಾಡಿದ್ದು ಬಿಡು.
ಗೈಸ್, ಟೈಮ್ ಬಂದು ಇವಾಗ ಎಷ್ಟು ಗಂಟೆ ಆಗೈತೆ ನೋಡಿ ಇಲ್ಲಿ, 12 ಗಂಟೆ ಆಗೈತೆ ಗೈಸ್. ಇನ್ನೇನೀಗ ಬರೀ ಒಂದ್ 3 ಅವರ್ ಮಲ್ಕೋಬೇಕಷ್ಟೇ. ನಾಳೆ ಬೆಳಗ್ಗೆ ಎದ್ಬಿಟ್ಟು ಸ್ನಾನ ಮಾಡ್ಕೊಂಡು ರೆಡಿ ಆಗ್ಬಿಟ್ಟು ನಮ್ಮ ಗಾಡಿನ ತಗೊಬರೋದು ಗಾಯ್ಸ್. ನಾನಂತೂ ಎಕ್ಸೈಟ್ ಅಲ್ಲಿ ಇದೀನಿ ಗೈಸ್. ಅದ್ಲಾಗಿ ವ್ಲಾಗು ಎಂಡ್ ಮಾಡೋಣ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಬಿಡಿ, ಚಾನಲ್ಗೆ ಹೊಸಬ್ರು ಆದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗೋಣ. ಅಲ್ಲಿವರೆಗೆ take care, tata, bye bye.